ಸದಾ ಕಾಲದಲ್ಲಿ ನಮಗೆ ಯಾವುದೇ ತರದ ಭಯ ಇರಲಿ, ಇಮಿಡಿಯೇಟ್ಲಿ ನಿಮ್ಗೆ ಏನಾದ್ರು ಸೊಲ್ಯೂಷನ್ ಬೇಕು ಅಂದ್ರೆ ಈ ಒಂದು ಮಂತ್ರ ಹೇಳ್ಕೊಳ್ಬೇಕು ಭೂತರಾಜರದು. ಟೂ ಮಂತ್ಸ್ ಬ್ಯಾಕ್ ವೈಶಾಖಕ್ಕಿಂತ ಮುಂಚೆ ಒಬ್ರು ಭೂತರಾಜರ ಪೂಜೆಗೆ ಬಂದಿದ್ರು. ಬಂದಾಗ ಅವರು ನಿಂತ್ಕೊಳ್ಳೋಕ್ ಕೂಡ ಆಗ್ತಿರ್ಲಿಲ್ಲ, ಅವ್ರು ವೀಲ್ ಚೇರ್ ಅಲ್ಲಿ ಬಂದಿದ್ದು, ವಾಪಸ್ ಹೋಗ್ತಾ ಆರಾಮಾಗಿ ನಡ್ಕೊಂಡು ಹೋಗಿದ್ರು.
ಇಲ್ಲಿ ಒಂದೊಂದು ಕಲ್ಲುಗಳಲ್ಲೂ ಅದು ಸತ್ಯ ಅನ್ನೋದು ಮೈ ಒಂದು ರೋಮಾಂಚನಗೊಳಿಸುತ್ತೆ.
ಈ ಸಾನ್ನಿಧ್ಯದಲ್ಲಿ ಏನಪ್ಪಾ ಅಂತಂದ್ರೆ, ನಾವ್ ಏನೇ ಬಂದು ಸಂಕಲ್ಪ ಮಾಡಿದ್ರು ಕೂಡ ಶತಸಿದ್ಧಿ ಹಂಡ್ರೆಡ್ ಪರ್ಸೆಂಟ್ ನಮ್ಗೆ ರಿಸಲ್ಟ್ ಬರುತ್ತೆ.
ತುಂಬ ಟೆನ್ಷನಲ್ಲಿ ಬಂದಿದ್ದೆ ಆ್ಯಕ್ಚುಲಿ ನಾನು. ಬಟ್ ಅಲ್ಲಿ ಬಂದು ಸ್ವಾಮಿಯ ಒಂದು ತಪಸ್ಸನ್ನು ಮಾಡಿದಾಗ, ಸಂಕಲ್ಪವನ್ನು ಹೇಳ್ಕೊಂಡಾಗ ನನಗೆ ರೋಮಾಂಚನ ಆಯಿತು.
ಒಬ್ಬ ಮನುಷ್ಯನಿಗೆ ಧೈರ್ಯ ಬಹಳ, ಧೈರ್ಯಂ ಸರ್ವತ್ರ ಸಾಧನ. ಯಾವಾಗಲೂ ನಮ್ಗೆ ಧೈರ್ಯ ಇರಲೇಬೇಕು. ನಾವು ಜೀವನದಲ್ಲಿ ಮುಂದೆ ಹೋಗ್ಬೇಕಂದ್ರೆ ಧೈರ್ಯ ಬೇಕು. ಆ ಧೈರ್ಯ ಭಗವಂತ ಕೊಡೋದ್ರಿಂದ ಆ ಭಗವಂತನಿಗೆ ಬಂದು ಶರಣಾಗ್ಬಿಟ್ರೆ ಮಿಕ್ಕಿದೇನು ಬೇಕಾ ಆ ಭಗವಂತ ನೋಡ್ಕೊಡ್ತಾನೆ ಅನ್ನೋ ನಂಬಿಕೆ.